ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಆತ್ಮಜ್ಞಾನ. ಆತ್ಮಜ್ಞಾನ ಎಂದರೇನು? ಆತ್ಮಜ್ಞಾನ ನಮಗೆ ಗೊತ್ತಿದೆಯಾ ಎಂಬ ಪ್ರಶ್ನೆ. ಇದ್ಯಾವುದು ಆತ್ಮಜ್ಞಾನ ನಾವು ಕೇಳಿಲ್ವಲ್ಲ ಅಂತ ಅನ್ನಿಸ್ಬೋದು. ಹೌದು, ಆತ್ಮಜ್ಞಾನ ಕೇಳಿಲ್ಲ. ನಾವು ವಿಜ್ಞಾನ ಕೇಳಿದ್ದೀವಿ, ನಾವು ಸಮಾಜ ವಿಜ್ಞಾನದ ಬಗ್ಗೆ ಗೊತ್ತು, ಅಥವಾ ಗಣಿತದ ಜ್ಞಾನ ಗೊತ್ತು. ಇವ್ರು ಯಾರಪ್ಪ ಆತ್ಮಜ್ಞಾನ ಅಂತ ಹೇಳ್ತಾ ಇದ್ದಾರೆ ಅಂತ ನಿಮಗೂ ಹೊಸದು ಅಂತ ಅನಿಸ್ಬೋದು. ಹೌದು, ಏನಿದು ಆತ್ಮಜ್ಞಾನ ಅಂದರೆ? ನೋಡಿ, ನಮಗೆ ಹುಟ್ಟಿದಾಗಿಂದ ನಾವು ಸಾಕಷ್ಟು ಜ್ಞಾನಗಳನ್ನ ಕಲಿತಾ ಬರ್ತೀವಿ. ನಮಗೆ ಸಮಾಜದ ಬಗ್ಗೆ ಜ್ಞಾನ ಇರಲ್ಲ, ಸಮಾಜ ಓದ್ತೀವಿ, ಸಮಾಜ ಜ್ಞಾನ ಕಲಿತೀವಿ. ವಿಜ್ಞಾನ ಗೊತ್ತಿರಲ್ಲ, ವಿಜ್ಞಾನದ ಬಗ್ಗೆ ತಿಳ್ಕೊತೀವಿ. ಗಣಿತ ಗೊತ್ತಿರಲ್ಲ, ಗಣಿತ ಜ್ಞಾನ ತಿಳ್ಕೊತೀವಿ. ಮತ್ತು ರಾಜಕೀಯ ಜ್ಞಾನ ಗೊತ್ತಿರಲ್ಲ, ಕಾನೂನು ಜ್ಞಾನ ಅದು ಕಲ್ತ್ಕೊತೀವಿ. ಎಲ್ಲ ಜ್ಞಾನನ ಕಲಿತಾ ಕಲಿತಾ ನಾವು ಎಲ್ಲ ಜ್ಞಾನವನ್ನು ಪಡ್ಕೊತೀವಿ. ಆದರೆ ನಾವು ಈ ಆತ್ಮಜ್ಞಾನವನ್ನು ನಾವು ಪಡ್ಕೊತಿದ್ದೀವಾ ಅಂತ ಪ್ರಶ್ನೆ. ಈ ಆತ್ಮಜ್ಞಾನವನ್ನು ನಾವು ತಿಳಿತಾ ಇದ್ದೀವಾ? ಇದು ಎಲ್ಲಿದೆ ಆತ್ಮಜ್ಞಾನ? ಇದು ಹೆಂಗೆ ಸಾಧ್ಯ ಆತ್ಮಜ್ಞಾನ ಪಡ್ಕೊಳಕ್ಕೆ? ಈ ಆತ್ಮಜ್ಞಾನ ಆದರೂ ನಮಗೆ ಯಾಕೆ ಬೇಕು ಎಂಬ ಪ್ರಶ್ನೆ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾವು ಏನು ಹುಟ್ಟಿದಾಗಿಂದ ಜ್ಞಾನ ಪಡ್ಕೊತ ಇದೀವಲ್ಲ, ಯಾವ ರೀತಿ ಪಡ್ಕೊತ ಇದ್ದೀವಿ? ಇಂದ್ರಿಯ ಮುಖಾಂತರ ಜ್ಞಾನ ಪಡ್ಕೊತ ಇದ್ದೀವಿ. ಮತ್ತು ಆ ಇಂದ್ರಿಯಗಳ ಮುಖಾಂತರ ನಾವೇ ಜ್ಞಾನ ಪಡ್ಕೊತಿದ್ದೀವಾ? ಇಲ್ಲ, ಗುರುಗಳ ಮುಖಾಂತರ ಜ್ಞಾನ ಪಡ್ಕೊತ ಇದ್ದೀವಿ ಅಲ್ವಾ? ಗುರುಗಳ ಸಹಾಯದಿಂದ ಜ್ಞಾನ ಪಡ್ಕೊತೀವಿ. ಆದರೆ ನಮಗೆ ಈ ಆತ್ಮಜ್ಞಾನವನ್ನು ಯಾರು ಹೇಳ್ಕೊಡೋದಿಲ್ವೇ? ಅಥವಾ ಆತ್ಮಜ್ಞಾನ ಐತೆ ನೀವು ತಿಳ್ಕೊಳ್ಳಿ ಅಂತ ಯಾರಾದರೂ ನಮಗೆ ತಿಳಿಸ್ಕೊಡ್ತಾರಾ? ಇಲ್ಲ. ಹೀಗಿರುವಾಗ ನಮಗೆ ಆತ್ಮಜ್ಞಾನದ ಬಗ್ಗೆ ಸಹಜವಾಗಿ ಅಜ್ಞಾನ ಇದ್ದೇ ಇರುತ್ತೆ. ಈ ಆತ್ಮದ ಅಜ್ಞಾನ ಇರೋದ್ರಿಂದ ನಮಗೇನಾಗುತ್ತೆ? ನಾವು ಏನು ಮಾಡ್ತೀವಿ? ಒಂದು ವ್ಯಕ್ತಿಯಾಗಿ ಜೀವಭಾವದಲ್ಲಿ ಜೀವನ ಮಾಡಿ ನಿಜವಾದ ಆತ್ಮ ಅಂತ ನಮಗೆ ನಮಗೆ ಗಮನ ಇರಲ್ಲ. ನಮ್ಗೆ ಆತ್ಮದ ಅಜ್ಞಾನ ಅಜ್ಞಾನ ಇರೋದ್ರಿಂದ ನಮಗೆ ನಮಗೆ ಯಾವುದೇ ನಿಜವಾದ ಸತ್ಯ ನಮಗೆ ಅನುಭವ ಆಗಿರಲ್ಲ. ಏನಪ್ಪ ಸತ್ಯ ಅಂದರೆ, ನಾನು ಜೀವ, ಜಗತ್ತು, ಈಶ್ವರ ಅಂತ ತಿಳ್ಕೊಂಡು ಈ ಜೀವಭಾವದಲ್ಲಿ ಜೀವನ ಮಾಡಿ ಆತ್ಮದ ಮರೆವಿನಲ್ಲಿ ಹ್ಞೂ ಇದೇ ರೀತಿ ಜೀವನ ಮಾಡಿ ಏನು ಮಾಡ್ತೀವಿ? ಏನಾಗುತ್ತೆ? ಮತ್ತೆ ಮತ್ತೆ ಹುಟ್ಟು ಸಾವಿನ ಚಕ್ರದಲ್ಲಿ ಸಿಕ್ಕಾಕತ್ತೀವಿ. ಹುಟ್ಟು ಸಾವಿನ ಚಕ್ರದಲ್ಲಿ ಸಿಕ್ಕಾಕೊಳ್ಳೋದೇ ಸಂಸಾರ. ಈ ಹುಟ್ಟು ಸಾವಿನ ಸಿಕ್ಕಾಕೊಂಡು ಮನಸ್ಸಿನಲ್ಲಿ ಮಾಡಿರೋ ಕರ್ಮದ ವಾಸನೆಗಳು ಅಥವಾ ಪಾಪ ಪುಣ್ಯದ ವಾಸನೆಗಳು ಮನಸ್ಸನ್ನು ತೆಗೆದುಕೊಂಡ್ಬಂದು ಜನ್ಮ ತಗೊಂತೀವಿ. ಅದೇ ಜನ್ಮದಲ್ಲಿ ಮತ್ತೆ ವಾಸನೆಗಳು, ಮತ್ತೆ ಕರ್ಮ, ಮತ್ತೆ ಕರ್ಮಫಲ, ಹೀಗೆ ನಡೀತಾನೇ ಇರ್ತದೆ. ಜನ್ಮ ಜನ್ಮಕ್ಕೂ ಈ ಆತ್ಮದ ಜ್ಞಾನ ಇರೋವರೆಗೂ ಬಿಟ್ಟು ಹೋಗೋದೇ ಇಲ್ಲ ಹುಟ್ಟು ಸಾವು ಎಂಬ ಚಕ್ರ. ಹೀಗಿರುವಾಗ ನಮಗೆ ಆತ್ಮದ ಅಜ್ಞಾನವನ್ನು ಗುರುತಿಸೋದಾದರೂ ಹೇಗೆ, ಅಥವಾ ಆತ್ಮಜ್ಞಾನ ಪಡ್ಕೊಳ್ಳೋದಾದರೂ ಹೇಗೆ ಅಂತ ಪ್ರಶ್ನೆ ಮಾಡ್ಕೋಬೇಕು. ನೋಡಿ, ನಮಗೆ ಆತ್ಮದ ಅಜ್ಞಾನ ಇದೆ ಅಂತಲೇ ಗೊತ್ತಾಗಲ್ಲ, ಇನ್ನು ಆತ್ಮಜ್ಞಾನ ಪಡ್ಕೊಳ್ಳೋದು ಇಲ್ಲ ಇನ್ನೆಲ್ಲಿಂದ ಸಾಧ್ಯ? ನಮಗೆ ಆತ್ಮದ ಅಜ್ಞಾನ ಇದೆ ಅಂತ ಗೊತ್ತಾಗೋಕ್ಕೇ ಸುಮಾರು ಜನ್ಮಗಳೇ ಬೇಕಾಗುತ್ತೆ, ಸುಮಾರು ಜನ್ಮಗಳೇ ಬೇಕಾಗುತ್ತೆ. ಏನಪ್ಪ ಅಂದರೆ, ಈಗ ಈ ಆತ್ಮದ ಅಜ್ಞಾನದಿಂದ ನಾವು ಜೀವನ ಮಾಡ್ತಾ ಕೆಲವು ಪಾಪ ಪುಣ್ಯಗಳ ಬಂಧನದಲ್ಲಿ ಸಿಕ್ಕಾಕೊಂಡಿರ್ತೀವಿ. ನೋಡಿ, ಈ ಆತ್ಮದ ಅಜ್ಞಾನ ಇದ್ದರೆ ನೀವು ಎಷ್ಟೇ ಪುಣ್ಯ ಮಾಡಿ, ಎಷ್ಟೇ ಪುಣ್ಯ ಮಾಡಿದ್ರೂ ಸಹ ನೀವು ಮತ್ತೆ ಏನು ಮಾಡಬೇಕು? ಪುಣ್ಯ ಖರ್ಚಾಗ್ತಿದ್ದಂಗೆ, ಪುಣ್ಯ ಕಡಿಮೆ ಆಗ್ತಿದ್ದಂಗೆ ಮತ್ತೆ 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 ಜನ್ಮಗಳು ತಗೊಳ್ಳೇಬೇಕು. ಅಂದರೆ ಜನ್ಮದಿಂದ ಬಿಡುಗಡೆ ಸಾಧ್ಯನೇ ಇಲ್ಲ. ಎಲ್ಲಿವರೆಗೂ? ಆತ್ಮಜ್ಞಾನ ಬರೋವರೆಗೂ. ಈ ಆತ್ಮಜ್ಞಾನ ಪಡ್ಕೊಬೇಕಂದ್ರೆ ನಮಗೆ ಫಸ್ಟ್ ಆತ್ಮದ ಅಜ್ಞಾನ ಗುರುತಿಸ್ಕೊಬೇಕು. ಆತ್ಮದ ಅಜ್ಞಾನ ಗುರುತಿಸ್ಕೊಂಡಿದ್ದಾಗ ಆತ್ಮಜ್ಞಾನ ಪಡ್ಕೊಳಕ್ಕೆ ಆತ್ಮಜ್ಞಾನಿಯಾದ ಗುರುಗಳು ಮಾರ್ಗ ಬೇಕು, ಮಾರ್ಗದರ್ಶನ ಬೇಕು. ಗುರುಗಳ ಮಾರ್ಗದಿಂದ ಆತ್ಮಜ್ಞಾನವನ್ನು ಶ್ರವಣ ಮನನ ಮಾಡಬೇಕು. ಶ್ರವಣ ಮನನ ಮಾಡಿದಾಗ ಜ್ಞಾನ ಬರುತ್ತೆ. ನಮಗೆ ಆತ್ಮದ ಅಜ್ಞಾನ ಗುರುತಿಸೋಕ್ಕೇ ಸುಮಾರು ಜನ್ಮಗಳು ತಗೊಂಡ್ಬಿಡುತ್ತೆ. ಹೀಗೆ ಯಾವುದೋ ಒಂದು ಜನ್ಮದಲ್ಲಿ ನಿಮಗೆ ಆತ್ಮದ ಅಜ್ಞಾನವನ್ನು ಗುರುತಿಸ್ಕೊಂಡು ನಮಗೆ ಅಜ್ಞಾನ ಇದೆ, ನಾನು ಈ ಈ ಬಂಧನದಿಂದ ಬಿಡುಗಡೆ ಆಗಬೇಕಂತ ಗುರುಗಳ ದರ್ಶನ ಆಗಿ ಗುರುಗಳ ಮುಖೇನ ಜ್ಞಾನ ಮೂಡು ತಿಳ್ಕೊಳ್ಳೋದು ತುಂಬ ಕಡಿಮೆ.
ಯಾಕೆಂದರೆ ಈ ಆತ್ಮಜ್ಞಾನ ಅನ್ನೋದಿದೆಯಲ್ಲ, ಇದನ್ನು ಹೆಂಗೆ ಗುರುತಿಸ್ಕೊತೀರಪ್ಪ ನಮ್ಗೆ ಆತ್ಮದ ಜ್ಞಾನ ಇದೆ ಅಂತ ಅಲ್ವಾ? ಹೆಂಗೆ ಗುರುತಿಸ್ಕೊಂತೀರ? ಇವಾಗ ನಾನು ವ್ಯವಹಾರ ಮಾಡ್ತಾಯಿದ್ದೀನಿ, ನಾನು ಜೀವನ ಮಾಡ್ತಾಯಿದ್ದೀನಿ, ನನಗೆ ಈ ವ್ಯವಹಾರದಲ್ಲಿ ನನಗೆ ಈ ವ್ಯವಹಾರಿಕದಲ್ಲಿ ಜ್ಞಾನ ಇದೆ, ಬಿಸ್ನೆಸ್ ಬಗ್ಗೆ ಜ್ಞಾನ ಇದೆ. ಹೀಗಿರುವಾಗ ನಾನು ನನಗೆ ಸಮಾಜ ನನ್ನನ್ನು ಈ ಥರ ಗುರುತಿಸ್ತೈತೆ, ನನ್ನ ನೀನೊಬ್ಬ ಬಿಸ್ನೆಸ್ ಮ್ಯಾನ್ ಅಂತ ಗುರುತಿಸ್ತೈತೆ, ನೀನೊಬ್ಬ ಇಂಜಿನಿಯರು ಅಂತ ಗುರುತಿಸ್ತೈತೆ, ನೀನೊಬ್ಬ ಡಾಕ್ಟರು ಈ ಥರ ಗುರುತಿಸ್ತೈತೆ ಸಮಾಜ. ಹಾಗೆ ಅಷ್ಟೇ ಅಲ್ಲದೆ ನಾನು ನನ್ನ ಮನಸ್ಸಿನಲ್ಲಿ ನನ್ನ ಅಭಿಪ್ರಾಯದಲ್ಲಿ ನಾನು ಏನು ಅಂತ ನನಗೆ ಗೊತ್ತು ಅಂತ ನಾವು ತಿಳ್ಕೊಂಡಿದ್ವಿ. ಈ ಎಲ್ಲ ನಾನುಗಳಲ್ಲಿ ನೀವು ಸಿಕ್ಕಾಕೊಂಡಿರುವಾಗ ನಿಜವಾದ ನಾನು ಅಥವಾ ಆತ್ಮದ ಜ್ಞಾನವನ್ನು ಗುರುತಿಸೋಕ್ಕೆ ಯಾಕೆ ಸಾಧ್ಯ? ನಿಜವಾದ ನಾನು ಬಗ್ಗೆ ತಿಳಿಯೋದು ಅಷ್ಟು ಸುಲಭ ಇಲ್ಲ. ಸ್ವಯಂ ವಿಚಾರಣೆ ಮಾಡಬೇಕು, ನಾನು ಯಾರಂತ ವಿಚಾರ ಮಾಡಬೇಕು. ಯಾರಿಂದ? ಸರಿಯಾದ ಆತ್ಮಜ್ಞಾನಿಗಳ ಸಹಾಯದಿಂದ, ಅವರ ಮುಖೇನ ವಿಚಾರಣೆ ಮಾಡಿದ್ದೆ ಆದರೆ ಅವರು ನಿಮಗೆ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡೋಗಕ್ಕೆ ಸಾಧ್ಯ. ಹೀಗಿರುವಾಗ ಈ ಆತ್ಮಜ್ಞಾನವನ್ನು ಪಡ್ಕೊಳ್ಳೋದು ಹೇಗೆ ಅಂತ ಗೊತ್ತಾಯಿತು. ಈ ವಿಚಾರಣೆ ಮಾಡಿ ಏನು ತಪ್ಪು ತಿಳುವಳಿಕೆನ ಹೆಂಗೆ ಹೋಗ್ಸೋದಕ್ಕೆ ಸಾಧ್ಯ, ಹೆಂಗೆ ಅಂತ ಪ್ರಶ್ನೆ ಅಂದರೆ, ಇವಾಗ ನಾನು ಸಮಾಜ ಗುರುತಿಸ್ತಿರೋ ನಾನುಗಳಲ್ಲಿ, ನನ್ನ ಮನಸ್ಸಿನಲ್ಲಿ ನಾನು ತಪ್ಪು ನಾನುಗಳಲ್ಲಿ ಏನು ಗುರುತಿಸ್ಕೊಂಡಿದ್ದೀನೋ ಅದು ಎಲ್ಲವನ್ನು ಪ್ರಶ್ನೆ ಮಾಡ್ಕೊಳೋದು ಹೇಗೆ? ಈಗ ನಾನು ಗುರುತಿಸ್ಕೊಂತಿರೋ ನಾನುಗಳು ಮಾನಸಿಕ ನಾನು, ಮನಸ್ಸಿನಲ್ಲಿ ಒಬ್ಬ ಬಂದೋಗ್ತವೆ ಎಚ್ಚರವಾದ ಜಗತ್ತಿನಲ್ಲೇ ಗುರುತಿಸ್ತಾ ಇದ್ದೀನಲ್ಲ ನಾನು, ನಾನೊಬ್ಬ ಏನೋ ಒಂದು ಕ್ಷೇತ್ರದ ಸಾಧಕ ಅಥವಾ ಒಬ್ಬ ಕೆಲಸಗಾರ ಏನು ಗುರುತಿಸ್ಕೊತಿದ್ದೀನೋ ಹಾಗೆ ಸಮಾಜ ಗುರುತಿಸ್ತೈತೆ. ಇವೆಲ್ಲವೂ ನಾನುಗಳು ಶಾಶ್ವತನೋ ಅಶಾಶ್ವತನೋ ಅಂತ ಪ್ರಶ್ನೆ ಮಾಡ್ಕೊಬೇಕು. ಇವೆಲ್ಲವೂ ಅಶಾಶ್ವತ ಅಂತ ಗೊತ್ತಾಗುತ್ತೆ, ಇವೆಲ್ಲವೂ ಕ್ಷಣಿಕ ಅಂತ ಗೊತ್ತಾಗುತ್ತೆ, ಇವೆಲ್ಲವೂ ಬದಲಾಗ್ತಾ ಇದೆಯಾ ಅಂತ ಗೊತ್ತಾಗುತ್ತೆ, ಯಾವುದು ಯಾವುದು ನಿಜ ಅಲ್ಲ ಅಂತ ಗೊತ್ತಾಗುತ್ತೆ. ಈ ದೇಹಕ್ಕೆ ಸಂಬಂಧಪಟ್ಟರೆ ನಾನು ದೇಹನ ಬದಲಾವಣೆ ಆಗ್ತೈತೆ, ಮನಸ್ಸಿಗೆ ಸಂಬಂಧಪಟ್ಟರೆ ನಾನು ಮನಸ್ಸಲ್ಲಿರೋ ನಾನುಗಳು ಬದಲಾವಣೆ ಆಗ್ತೈತೆ, ಬುದ್ಧಿ ನಾನು ಅದು ಬದಲಾವಣೆ ಆಗ್ತಾಯಿದೆ, ಈ ಬದಲಾವಣೆ ಆಗ್ತಿರೋ ನಾನು ಅಂದರೆ ಅದು ಮಿಥ್ಯ, ಅದು ಕ್ಷಣಿಕ, ಅದು ಶಾಶ್ವತ ಅಲ್ಲ ಅಂತ ಗೊತ್ತಾಯಿತು. ಹೀಗಿರುವಾಗ ಈ ನಾನು ನಾನು ಈ ಶುದ್ಧ ನಾನು ಅಂತ ನಾವು ಅನ್ಕೊಳಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಮತ್ತು ಶುದ್ಧ ನಾನು ಯಾರು? ಮತ್ತು ಈ ಬದಲಾಗ್ತಿರೋ ನಾನು, ನಾನು ನೋಡ್ತಾ ಇರೋ ಯಾವುದಾದ್ರೂ ನಾನು ಇದೆಯಾ? ಹ್ಞೂ ದೇಹದಲ್ಲಿ ಆಗ್ತಿರೋ, ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ ಇದನ್ನು ನೋಡ್ತಾ ಇರೋ ನಾನು ಸಾಕ್ಷಿ. ಒಂದು ಸಾಕ್ಷಿ ಇದೆ, ಆ ಸಾಕ್ಷಿ ನಾನು ಅಂತಿದೆ. ಆ ಸಾಕ್ಷಿ ನಾನು ಅಂತ ಗೊತ್ತಾಗಬೇಕು. ಸಾಕ್ಷಿ ಅಂತ ಗೊತ್ತಾದಾಗ ಹ್ಞೂ ಆ ಸಾಕ್ಷಿ ಅಂತ ಗೊತ್ತಾದಾಗ ಏನಾಗುತ್ತೆ ನಿಮಗೆ? ಮನಸ್ಸನ್ನು, ಬುದ್ಧಿನ, ದೇಹನ ಅದು ಗಮನಿಸ್ತಾ ಗಮನಿಸ್ತಾ ಇದ್ದೀರಾ. ನಿಮಗೆ ಅದು ಏನೇ ಹೋಗೋದಾಗಲಿ ಬಂದರೂ ನಿಮಗೆ ಏನಾಗುತ್ತೆ? ನಿಶ್ಚಲವಾಗಿ ಮನಸ್ಸು ಶಾಂತವಾಗಿರುತ್ತೆ. ಆ ನಿಶ್ಚಲವಾದ ಶಾಂತವಾದ ಮನಸ್ಸಿನಲ್ಲಿ ಆತ್ಮವಿಚಾರ ಮಾಡಿದಾಗ ನಾನು ಈ ಈ ಎಚ್ಚರದಲ್ಲಿರೋ ನಾನು ಮತ್ತು ಈ ಕನಸಿನಲ್ಲಿ ಬರ್ತಿರೋ ನಾನು ಎಲ್ಲವೂ ಕಲ್ಪಿತ ಅಂತ ಗೊತ್ತಾಗುತ್ತೆ. ಕನಸಿನಲ್ಲಿ ಬಂದಿರೋ ಮನಸ್ಸಿನ ಕಲ್ಪನೆ, ಎಚ್ಚರದಲ್ಲಿ ಬಂದಿರೋದು ಮನಸ್ಸಿನ ಕಲ್ಪನೆ, ಈ ಎಲ್ಲವೂ ಒಂದು ಕೇವಲ ಆತ್ಮ ಚೈತನ್ಯದ ಪ್ರತಿಬಿಂಬ, ಪ್ರತಿಫಲನ. ಪ್ರತಿಫಲನದಲ್ಲಿ ಬದಲಾವಣೆ ಇದೆ. ಆದರೆ ನನ್ನ ನಿಜವಾದ ಶುದ್ಧ ನಾನು ಆತ್ಮ ಚೈತನ್ಯದಲ್ಲಿ ನಿಶ್ಚಲ ತತ್ವ. ಆ ನಿಶ್ಚಲ ತತ್ವದಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಅದುವೇ ಶುದ್ಧ ಚೈತನ್ಯ, ಅದೇ ಶಾಶ್ವತ ಸತ್ಯ ಅಂತ ಅರಿವು ಅಂತ ಅನುಭವಕ್ಕೆ ಬರುತ್ತೆ. ಆ ಅನುಭವಕ್ಕೆ ಬಂದಾಗ ಏನಾಗುತ್ತೆ? ಆ ಅರಿವು ನನ್ನ ನಾನು ಏನು ಗಾಢ ನಿದ್ರೆ ಅಂತ ಹೇಳ್ತೀನೋ ಆ ಗಾಢ ನಿದ್ರೆಯಲ್ಲಿ ಆ ಆ ಶುದ್ಧ ಅರಿವಿನಲ್ಲೇ ಪ್ರತಿನಿತ್ಯ ಆ ಆನಂದವನ್ನೇ ಅನುಭವಿಸ್ತಾ ಇದ್ದೀವಿ ಅಂತ ಗೊತ್ತಾಗುತ್ತೆ. ಹೇಗೆ ಗೊತ್ತಾಗುತ್ತೆ? ಹೇಗೆ ಅಂದರೆ, ಗಾಢ ನಿದ್ರೆಯಲ್ಲಿ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯ, ಪ್ರಪಂಚ ಯಾವುದೂ ಇಲ್ಲ. ಆದರೂ ದೇಹ, ಮನಸ್ಸು, ಬುದ್ಧಿ ಇಲ್ಲದಿದ್ದಾಗೂ ನಾನಿದ್ದೆ ಅಂತ ಗೊತ್ತಾಗುತ್ತೆ. ನಾನಿದ್ದೆ ಅಂದರೆ ಯಾರು? ಮತ್ತು ಯಾರು ಇದ್ದಿದ್ದಲ್ಲಿ? ಅಲ್ಲಿ ನಾನಂದರೆ ಯಾರು? ಆ ಶುದ್ಧ ಅರಿವು, ಆ ಚೈತನ್ಯ. ದೇಹ, ಮನಸ್ಸು, ಬುದ್ಧಿಗೆ ಸಂಬಂಧಪಟ್ಟಿದ್ದಲ್ಲ ಅದು. ಅದು ಶಾಶ್ವತವಾದ ಸತ್ಯ, ಆ ಪರಬ್ರಹ್ಮ ಚೈತನ್ಯ, ಆ ಅರಿವು, ಅದೇ ಸತ್ ಚಿತ್ ಆನಂದ, ಅದು ಸಚ್ಚಿದಾನಂದ ಅಥವಾ ಶಿವಸ್ವರೂಪಿ. ಅಲ್ಲಿ ಆ ಅರಿವನ್ನೇ ಪರಬ್ರಹ್ಮ ಅಂತ ಹೇಳ್ತೀವಿ. ಆ ಅರಿವು ಗಾಢ ನಿದ್ರೆಯಲ್ಲೆಲ್ಲ ಸದಾ ಅದು ಯಾವಾಗಲೂ ಹೇಗೆ ಹಾಗೇ ಇರುತ್ತೆ. ಆದರೆ ಅದು ನಿಮಗೆ ಏನು ಅದೇ ಅರಿವೇ ದೇಹ ಆಗಿ, ಮನಸ್ಸಾಗಿ, ಬುದ್ಧಿಯಾಗಿ, ಪ್ರಪಂಚ ಆಗಿ ಕಂಡು ಬರ್ತೈತೆ. ಆದರೆ ಅರಿವಿನಲ್ಲಿ ಬದಲಾವಣೆ ಇಲ್ಲ. ಅದು ಕಂಡು ಬರ್ತೈತಲ್ಲ ಆ ಶಕ್ತಿಯ ಚಲನೆ, ದೇಹದ ಚಲನೆ, ಮನಸ್ಸಿನ ಚಲನೆ, ಬುದ್ಧಿಯ ಚಲನೆ, ಪ್ರಾಪಂಚಿಕ ನಾಮರೂಪಾತ್ಮಕ ಚಲನೆ, ಆ ಶಕ್ತಿಯ ಚಲನೆ, ಆ ಪ್ರತಿಫಲನ ಅಥವಾ ಪ್ರತಿಬಿಂಬದಲ್ಲಿ ನಾವು ಮನಸ್ಸಿನಲ್ಲಿ ಸಿಕ್ಕಾಕೊಂಡಿದ್ವಿ. ಆ ಪ್ರತಿಬಿಂಬ ನೋಡಿ, ಆ ಭಗವಂತನ ಪ್ರತಿಬಿಂಬ ನೋಡ್ತೀವಲ್ಲ, ಆ ಪ್ರತಿಬಿಂಬನೇ ಸತ್ಯ ಅನ್ಕೊಂಡ್ಬಿಡ್ತೀವಿ. ಆ ಪ್ರತಿಬಿಂಬದಿಂದ ನಾವು ನಿಜವಾದ ಸ್ವರೂಪ ಕಡೆ ಹೋಗಬೇಕು. ಪ್ರತಿಬಿಂಬನೇ ಸತ್ಯ ಅನ್ಕೊಂಡಾಗ ನಾವು ನಿಜವಾದ ಸತ್ಯನ, ನಿಜವಾದ ನಾನು, ಶುದ್ಧವಾದ ಶುದ್ಧ ನಾನು ಯಾರಂತ ಆತ್ಮವಿಚಾರ ಮಾಡೋದು ಮರ್ತ್ಕೊಂಬಿಟ್ಟು, ಆ ಯಾವ ಮರುವು ಬರುತ್ತೋ ಆ ಮರೆವಿನಲ್ಲಿ ನಾವು ಜೀವನ ಮಾಡಿದಾಗ ನಿಜವಾದದನ್ನು ಕಳ್ ಕಳ್ಕೊಂಬಿಡ್ತೀವಿ. ಆಗ ತಪ್ಪು ಅನ್ನೋದು ಗುರುತಿಸ್ಕೊಂಡು ಆಗ ಸಿಕ್ಕಾಕೊಳ್ಳೋದೇ ಏನು ದುಃಖ, ಅಶಾಂತಿ, ನೋವು ಇವೆಲ್ಲ ಸಿಕ್ಕಾಕೊಂಡ್ಬಿಡ್ತೀವಿ. ಅದನ್ನೇ ಭ್ರಮೆ ಅಂತೀವಿ. ಆದ್ದರಿಂದ ಏನಪ್ಪ ಅಂದರೆ, ನಾವು ನಿಜವಾದ ನಾನು ಯಾರಂತ ವಿಚಾರ ಮಾಡಿ ಆ ಆ ಪರಬ್ರಹ್ಮ ಆ ಪ್ರತಿಫಲನದಿಂದ, ಪ್ರತಿಬಿಂಬದಿಂದ ಶುದ್ಧ ಅರಿವಿನ ಕಡೆ ಹೋದಾಗ, ಆ ಶುದ್ಧ ಅರಿವು ನಾನು ಅಂತ ಗೊತ್ತಾದಾಗ ಅಲ್ಲಿ ಮನಸ್ಸು ಶಾಂತವಾಗುತ್ತೆ. ನಿಮಗೆ ಮನಸ್ಸು ಶಾಂತ ಆಗಬೇಕು. ಮನಸ್ಸಿನಲ್ಲಿ ಏನೋ ಗೊತ್ತಾ ಏನಾಗಿದೆ ಅಂದರೆ, ನಾಮರೂಪಗಳನ್ನ ನೋಡಿ ಸತ್ಯ ಅಂತ ಅಂದ್ಕೊಳ್ತೀವಲ್ಲ, ಅದು ಭ್ರಮೆ. ಅದರಿಂದ ಹೊರಗಡೆ ಬಂದು ನಾವು ನಾಮರೂಪಗಳನ್ನೋದು ಕೇವಲ ವ್ಯಾವಹಾರಿಕ ಮಾತ್ರ ಇದೆ, ಪಾರಮಾರ್ಥಿಕ ಸತ್ಯ ಅಲ್ಲ. ಪಾರಮಾರ್ಥಿಕ ಸತ್ಯ ಪರಬ್ರಹ್ಮ ಅಂದರೆ ಬ್ರಹ್ಮ ಮಾತ್ರ ಸತ್ಯ, ಬ್ರಹ್ಮ ಸತ್ಯ, ಜಗತ್ತು ಮಿಥ್ಯ ಅಂತ ಅನುಭವಕ್ಕೆ ಬಂದಾಗ ಆಗ ಏನಾಗುತ್ತೆ? ಆತ್ಮದರ್ಶನ ಏನಾಗುತ್ತೆ? ನಾನು ಯಾರಂತ ಶುದ್ಧ ಚೈತನ್ಯ ಅಂತ ಗೊತ್ತಾದಾಗ, ಆತ್ಮದರ್ಶನ ಆದಾಗ ಆ ಆತ್ಮ ಸ್ವರೂಪವೇ ಎಲ್ಲವೂ ಬ್ರಹ್ಮ, ಸರ್ವವೂ ಬ್ರಹ್ಮಸ್ವರೂಪ, ಎಲ್ಲವೂ ಬ್ರಹ್ಮನೇ ಅಂತ ಗೊತ್ತಾದಾಗ, ಎಲ್ಲವೂ ಬ್ರಹ್ಮನೇ ಅಂತ ಗೊತ್ತಾದಾಗ ಅದೇ ಸತ್ಯದರ್ಶನ. ಆ ಸತ್ಯದರ್ಶನ ಆದಾಗ ಅದೇ ನಿಮಗೇನಾಗುತ್ತೆ? ಅದೇ ಮುಕ್ತಿ, ಅದೇ ಶಾಂತಿ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.